ನಾನಿರೋ ಅಷ್ಟು ದಿನ ನಿಮ್ಮನ್ನ ಚೆನ್ನಾಗಿ ನೋಡ್ಕೋತೀನಿ ಇಲ್ವೋ ಗೊತ್ತಿಲ್ಲ, ಆದ್ರೆ ನೀವಿರೋ ಅಷ್ಟು ದಿನ ನಾ ಚೆನ್ನಾಗಿರ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Prasad Jacky. ಎಲ್ಲರೂ ವೀಡಿಯೋಸ್ನ ಇಷ್ಟಪಟ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ. Thank you so much. ನಾಲ್ಕೈದು ದಿನದಿಂದ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಬೇಜಾರು ಮಾಡ್ಕೋಬೇಡಿ. ಹಂಗೆ ಕಮೆಂಟ್ ಬಾಕ್ಸಲ್ಲಿ ಎಲ್ಲ ಕೇಳ್ತಾ ಇದ್ದೀರಾ, ನಿಮ್ಮೂರು ಯಾವುದು ನಿಮ್ಮೂರು ಯಾವುದು ಅಂತ. ನಮ್ಮೂರು ಮೈಸೂರು ಡಿಸ್ಟಿಕ್, ನಂಜನಗೂಡು ತಾಲೂಕು, ಒಂದು ಚಿಕ್ಕ ಹಳ್ಳಿ ಜಾಲಹಳ್ಳಿ ಅಂತ. ಹಂಗೆ ನಿಮ್ಮೂರು ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you so much, bye.
ಅಣ್ಣ ಏನಪ್ಪಾ ಬ್ಯಾಸ್ಗೆಲ್ಲ ಮುಗೀತಾ? ಇನ್ನು ಮುಗ್ದಿಲ್ಲ, ಹೋಗ ಬಡದೆ. ಅಯ್ಯ, ಯಾವ ಊರ ಇದು? ಜಾಲಹಳ್ಳಿ ಜಾಲಹಳ್ಳಿ ಜಾಲಹಳ್ಳಿ. ಆ ಸರಿ ಕಣ, ಬರ್ತೀನಿ. ಆ.
ನೀರ್ ಕುಡಿ. ಅಲ್ಲ, ಮೈ ಎಲ್ಲ ಈ ಪಡಿ ಸುಡ್ತಾದಲ್ಲ, ಈ ಊರ್ ಬಿಸ್ಲಲ್ಲಿ ಯಾಕೆ ಕೆಲ್ಸಕ್ ಬಂದ ಅಟ್ಲಿರೋದ್ ಬಿಟ್ಟು?
ಹುಷಾರಿಲ್ಲ ಅನ್ಬಿಟ್ಟು ಅಟ್ಲಿರ್ಬೋದು ಕಣಪ್ಪ. ಈ ಸಾಲ ಕೊಟ್ಟಿರೋರು ಅಟ್ಟಿ ಮುಂದಕ್ಕೆ ಬಂದು.
ಮಾಧವ, ಮಾಧವ,
ಬುದ್ಧಿ
ಇದಾಗ್ಲ ಮಾಧವ, ನೆನ್ನೆ ಕೆಲ್ಸಕ್ಕೆ ಬಂದಿಲ್ಲ.
ಬುದ್ಧಿ, ಮೈಕೆಲ್ಲ ನೋವು, ಹುಷಾರಿಲ್ಲ.
ಬರೀ ಇದೇ ಆಯ್ತು ನಿಂದು, ಮೈ ನೋವು ಕೈ ನೋವು ಹುಷಾರಿಲ್ಲ, ಬರೀ ಕಥಾಪೂರ್ಣ ಹೇಳ್ತದೆ ನೀನು.
ಬುದ್ಧಿ, ಇದು ಎಲ್ಲಿಗೆ ಬಂದಿದ್ರಿ?
ಇಲ್ಲೇ ಕೆಲ್ಸ ಕಾರ್ಯಕ್ಕೆ ಬಂದಿದೆ. ಹುಷಾರಿಲ್ಲ ಹುಷಾರಿಲ್ಲ ಅಂತ ಬಂದು ನಾಟಕಗಳನ್ನೇ ಆಡ್ತಾನ. ಕೊಟ್ರ ಸಾಲ ತೀರ್ಸ್ತಾನ ಇಲ್ಲ ಜೀವನ ಸತ್ತದನ ಏನೋ ಗೊತ್ತಿಲ್ಲ. ಯಾಕಾರು ಕೊಟ್ಟನ ಸಾಲನ ಈ ಬೋಳಿ ಮಗನಿಗ.
ಬಾಯಿಗೆ ಬಂದಂಗ್ ಬೈತಾರೆ.
ಏ ಸಾಲ ಇವತ್ತೆಲ್ಲ ನಾ ತೀರ್ಸ್ಬೋದ್ ಕಣ. ಓ ಹಾಸ್ಪಿಟಲ್ ಹೋಗಿ ನಿನ್ ಕಷ್ಟ ವಾಸಿ ಮಾಡ್ಕ.
ನನ್ ಕಷ್ಟನ ಮಾತ್ರ ಕುಡ್ಕ ವಾಸಿ ಮಾಡ್ಕೋಬಹುದು, ಆದ್ರೆ ಬಡತನನ ಬಡತನ ವಾಸಿ ಮಾಡ್ಕೊಳಕ ದುಡಿಮೆನೆ ಮಾಡ್ಬೇಕು ಕಣಪ್ಪ, ದುಡಿಮೆನೆ ಮಾಡ್ಬೇಕು.
ನಡಿ.
ಮಗ, ಎಕ್ಸಾಮ್ ಲೇಟ್ ಆಯ್ತದೆ, ಬೇಗ ಬಾ ಮಗ.
ಮಗ ರೆಡಿ ಆಗಿದ್ದೀನಿ, ಬಂದೆ.
ಬೇಗ ಬಾ.
ಹಾ ನಡಿ ಮಗ.
ಮಗ ಎಲ್ಲಿಗೆ?
ಇನ್ನೆಲ್ಗೆ ಮಗ? ಎಕ್ಸಾಮ್ಗೆ.
ಈ ತರನಾ?
ಯಾಕೆ ಚೆನ್ನಾಗಿಲ್ವಾ?
ಇದೇನೋ ಚೆನ್ನಾಗೈತೆ, ನೋಟಿಫಿಕೇಶನ್ ನೋಡ್ಲಿಲ್ವಾ?
ನೋಟಿಫಿಕೇಶನ್ ಏನೈತೆ?
ತುಂಬುತ್ತೋಡ್ ಶರ್ಟ್ ಹಾಕಂಗಿಲ್ಲ, ಜೀನ್ಸ್ ಪ್ಯಾಂಟ್ ಹಾಕಂಗಿಲ್ಲ, ಶೂ ಹಾಕಂಗಿಲ್ಲ, ಬೆಲ್ಟ್ ಹಾಕಂಗಿಲ್ಲ, ಸರ, ಬ್ರೇಸ್ಲೆಟ್, ವಾಚು, ಉಂಗ್ರ ಏನು ಹಾಕಂಗಿಲ್ಲ ಮಗ.
ಅಷ್ಟೆಲ್ಲ ಆಯ್ತಾ?
ಮತ್ ನಾನ್ಯಾಕೆ ಈ ತರ ರೆಡಿ ಆಗ್ಬಿಟ್ಟು ಬಂದಿದ್ದೀನಿ ಹಂಗಾದ್ರೆ?
ಬಂದೇ ಇರು ಒಂದ್ ನಿಮಿಷ.
ಮಗ ಬೇಗ ಬಾ ಮಗ,
ಟಕ್ಕಂತ ಬಂದೇ ಇರು.
ಲೇಟ್ ಮಾಡ್ಬೇಡ ಮಗ.
ಹ್ಮ್ ನಡಿ ಮಗ.
ಮಗ
ಇನ್ನೇನ್ ಮಾಡ್ಲಿ ಮಗ, ನನ್ನ ಹತ್ರ ಇರೋದೆಲ್ಲ ತುಂಬ ಶರ್ಟ್ಗಳು, ಜೀನ್ಸ್ ಪ್ಯಾಂಟ್ಗಳೇ.
ಅದಕ್ಕೆ ಹಿಂಗೇನೆ.
ಯಾಕೆ ಇದನ್ನ ಹಾಕೊಳಂಗಿಲ್ವಾ?
ಹಂಗಲ್ಲ ಸರಿ, ಒಳಗಡೆ ಅಂಡರ್ವೇರು
ಏನ ಅದನ್ನು ಹಾಕೊಳಂಗಿಲ್ವಾ? ಇರು, ಬಿಸಾಕ್ಬಿಟ್ಟು ಬರ್ತೀನಿ.
ಏ ಹಂಗೇನಾರು ಮಾಡ್ಬಿಡಿ ಕಣಪ್ಪ, ಮೊದ್ಲೇ ಲೇಟ್ ಆಗೈತೆ ಬಾ.
ಎರಡು ದಿನ ಊರೇ ಇಲ್ಲ ಅಂತಂದ್ರ ಗುಡ್ಸಿ ಹಟ್ಟಿನ ತಿಪ್ಪ ಮಾಡಾಕ್ ಬಿಡ್ತಾರ. ಮಾನ ಮರ್ಯಾದೆ ಇಲ್ದವು. ಇದ್ ಯಾವ ಇದೆಲ್ಲ ನೀ ಬೀಸಾಕೋದು ಹಿಂಗ?
ಯಾರ್ ನಮಗೆ ಬೈತಿರೋದು ನೀನು? ಯಾರಿಗೆ ಬೈತಿರೋದು? ಬಾಯಿಗೆ ಬಂದಂಗೆಲ್ಲ ಬೈತಿದೆ, ಮಾನ ಮರ್ಯಾದೆ ಇಲ್ಲ ಅಂತ.
ಯಾರಿಗ್ ಬೈತಿದೆ ಅಂತಂದ್ರ ನಿನ್ಗೆ ಕಮ್ಮಿ ಬೈತಿರೋದು, ನಂಗ್ ಬೈಕಳಕ್ಕೆ ನಂಗೇನ್ ಹುಚ್ಚಿಟ್ಕೊಂಡಿದ್ದದ? ಹಾ, ಅಟ್ಲಿಲ್ದಿರೋ ಟೈಮೆಲ್ಲ ಕಸನೆಲ್ಲ ಅಂಟಿದಿರಲ್ಲ ಬೇರೆ ಚೊರ್ಕಣಿ.
ಜಾಸ್ತಿ ಆಯ್ತು ಕಮ್ಮಿ ನಿಂದು, ಜಾಸ್ತಿ ಆಯ್ತು. ಎರಡೆರಡು ದಿನಕ್ಕೂ ತೀಟ ತೆಗೀತಿದೆ ಕತ್ತಲ ಹೊಡಿ.
ಏನಮ್ಮಿ ಜಾಸ್ತಿ ಆಗಿರೋದು? ಆ ಏನ್ ನಿಮ್ಮಟ್ಲಿ ಮಾಡಿಕ್ತಿದೆ ನನ್ಗ ಜಾಸ್ತಿ ಆಗಾಕ? ಕತ್ತಲ ಹೊಡಿ ಅಂತ ಕೇಳ್ತಾಳ, ಕೂಳ್ಗೆಟ್ಲ ಹೊಡಿ.
ಯಾರು ಇಲ್ದಿರೋ ಟೈಮ್ ನೋಡಿ ತೀಟ ತೆಗೀತಿದೆ. ನನ್ ಗಂಡ್ ಬರ್ಲಿ ಇರು ಹೇಳ್ತೀನಿ.
ಏ ಹೇಳ್ಕೋಗಮ್ಮಿ ನಿನ್ ಗಂಡಗಿಯ, ನಿನ್ ಗಂಡನ ನೀನ್ ಡಮರ್ ಮಾಡ್ಕಣನ ಲೋಪರ್ ಮುಂಡ.
ಓಹೋ, ಯಾರನ್ನ ಇಟ್ರು ಮಾಡ್ಕೊಡ್ದಾಕ್ಬಿಟ್ರ ಪಟಾಕಿನ? ಅದು ನಮ್ಮೂರ್ಲಿ.
ಏಯ್, ನಮ್ಮೂರ್ಲಿ ನನ್ ಬಿಟ್ರೆ ಯಾವ ಮನೆ ಪಟಾಕಿ ಹೊಡ್ಯವ ಮಂತ ತಾಕತ್ ತಾಕತ್ ಬೇಕು.
ಹ್ಞೂ, ಇಷ್ಟು ನೀವೇ ಹೊಡೆದ್ರೆ?
ಯಾಕ ನೋಡ್ನಿಲ್ವಾ?
ಹ್ಞೂ, ನೋಡ್ನಿಲ್ಲ.
ಬನ್ನಿ, ನಾನ್ ನೋಡ್ದೆ, ನೋಡೋದಷ್ಟೆಲ್ಲ ವಿಡಿಯೋ ಮಾಡ್ಕೊಂಡಿನಿ. ಇಲ್ಲಿ.
ಓ, ಬಾರಿ ಪೈನಾಗೆ ಹೊಡೆದ್ರೆ ಪಟಾಕಿನ, ಬರೀ ಬಿಲ್ಡಪ್ ಅಲ್ಲೇ ಕಲ್ಬಿಟ್ರಲ್ಲ ಜೀವನನ.
ಬಾಮೈದ, ಚಿಕನ್ ತಿನ್ ತುಂಬಾ ದಿನ ಆಯ್ತು, ನಡಿ ಬಾರಿಸ್ಬಿಡಣ.
ಸರ್, ಇಲ್ಲಿ ಎಂಡ್ ವಾಶ್ ಎಲ್ಲಿದೆ?
ಅಲ್ಲೇ ಇದೆ ನೋಡಿ.
ಅಯ್ಯೋ ಗಾಮರ್ ಬಡ್ಡಿದೆ, ನಿನ್ನ ಫುಟ್ಪಾತ್ ತೊಟ್ಲು ಕರ್ಕೊಂಡು ಹೋಗೋದ್ಬಿಟ್ಟು ಫೈವ್ ಸ್ಟಾರ್ ಕರ್ಕೊ ಬಂದಲ್ಲ, ನಾನ್ ಚಪ್ಲಿ ತಗೋ ಹೊಡ್ಕೋಬೇಕು. ಅದು ಹಂಡ್ ವಾಶ್ ಅಲ್ಲ ಕಣೋ, ಹ್ಯಾಂಡ್ ವಾಶು.
ಬರೀ ಇಂಥದೇ.
ಹ್ಯಾಂಡ್ ವಾಸ?
ಹಾ ಹಾ, ಬಾ.
ಇಲ್ಲಿದೆ ನೋಡಿ.
ಏ, ನನ್ ಪರ್ಸು ಅಣ್ಣ, ನನ್ ಪರ್ಸು.
ನೀನ್ ಯಾಕವ ಈ ರೋಡ್ಗಣ ಬರಕದ? ಈ ರೋಡ್ಲಿ ಕಳ್ಳರು ಕಾಟಗಳು ಜಾಸ್ತಿ ಇರೋ, ನನ್ ಮಗನ ಇಟ್ಕೊಬತ್ತೀನಿ. ಅಯ್ಯೋ ಲೋಪರ್ ನನ್ ಮಗನೇ, ನಮ್ಮ ಏರಿಯಾಗ ಬಂದು ನನ್ನ ತಂಗಿ ಪ್ರಶ್ನೆ.
ನಾನ್ ಕಲ ನಿಮ್ ಬಾವ.
ಅಯ್ಯೋ ಬಡ್ಡಿದೆ, ನಿಂಗೆಲ್ಲ ಬಂದಿರೋದು ಹೆಂಡತಿ ಪ್ರಶ್ನೆ ಕಿತ್ಕೋಗಂತದ್ದು.
ಲೇ, ತಿಂಗ್ಳು ಪೂರ್ತಿ ದುಡ್ಡಿನ ಸಂಬಳ ಎಲ್ಲ ಅವಳ ಕೈಗೆ ತಗೋ ಕೊಡ್ತೀನಿ ಕಲ. ತಿಂಗ್ಳು ಕೊನೆಯಲ್ಲಿ ಬರೀ ಪುಟ್ಬಾಸಿ ಮೂವತ್ತು ರೂಪಾಯಿ ಕೊಡ್ತಾಳೆ. ನನ್ ಕಷ್ಟ ಯಾರಿಗ್ಲ ಹೇಳಿ? ಅಯ್ಯೋ.
ಕುಡಿಲಿ ಪರ್ಸ, ನಿಂಗರ್ದ ನಂಗರ್ದ.
ಹಾಕೊಟ್ಬಿಡ್ತೀನಿ ತ್ರೀ ಶೇರು.
ಇಲ್ಲೋಡ್ಲ, ನಿನ್ ಹೆಂಡತಿ ಏನ್ ಸಾಮಾನ್ಯದವಳ? ಬರೀ ಮೂವತ್ತು ರೂಪಾಯಿ ಮಣಿಕಂಡಳ.
ಕೊಡು, ನಾನೇ ವಾಪಸ್ ತಗೊಂಡೋಗ್ ಕೊಡ್ತೀನಿ. ಬಂದ್ರ ಸೈಡ್ಗೆ.
ಹಾಯ್, ನೀವೇನಾದ್ರೂ ಗೌರಿ ಗಣೇಶ ಹಬ್ಬಕ್ಕೆ ಬಟ್ಟೆ ತಗೋಬೇಕು ಅಂತ ಅನ್ಕೊಂಡಿದ್ದೀರಾ? ಹಾಗಾದ್ರೆ ನೀವು ಬನ್ನಿ ಟ್ರೆಂಡ್ಸ್ ಫ್ಯಾಷನ್ಗೆ. ಇಲ್ಲಿ ಹುಡುಗರಿಗೆ ಬೇಕಾಗುವಂತಹ ಜೀನ್ಸ್ ಪ್ಯಾಂಟ್ಸ್ ಮತ್ತೆ ಪ್ರೀಮಿಯಂ ಶರ್ಟ್ಸ್ಗಳು ಸಿಗುತ್ತವೆ. ಈ ಗೌರಿ ಗಣೇಶ ಹಬ್ಬಕ್ಕೆ ಒಳ್ಳೊಳ್ಳೆ ಆಫರ್ಸ್ನ ಕೊಡ್ತಿದ್ದಾರೆ. ಸಾವಿರದ ಐನೂರಕ್ಕೆ ಫಾರ್ಮಲ್ ಶರ್ಟ್ ಮತ್ತೆ ಪ್ಯಾಂಟ್ ಜೊತೆ ಒಂದು ಬೆಲ್ಟ್, ಒಂದು ಟೀ ಶರ್ಟ್ ಕೊಡ್ತಿದ್ದಾರೆ. ಸಾವಿರದ ಐನೂರಕ್ಕೆ ಎರಡು ಜೀನ್ಸ್ ಪ್ಯಾಂಟ್ನ ಕೊಡ್ತಿದ್ದಾರೆ. ಪ್ರೀಮಿಯಂ ಶರ್ಟ್ಸ್ ನಾನೂರಿಂದ ಸ್ಟಾರ್ಟ್ ಆಗಿ ಸಾವಿರ ರೂಪಾಯಿ ತನಕ ಇದಾವೆ. ಈ ಆಫರ್ಸ್ ಗೌರಿ ಗಣೇಶ ಹಬ್ಬ ಮುಗಿದ ಮೂರು ದಿನದ ತನಕ ಇರುತ್ತೆ. ಇದಷ್ಟೇ ಅಲ್ಲ, ಇಲ್ಲಿ ಮುನ್ನೂರ ಅರವತ್ತೈದು ದಿನಗಳಲ್ಲೂ ಕೂಡ ಒಳ್ಳೊಳ್ಳೆ ಆಫರ್ಸ್ನ ಕೊಡ್ತಾ ಇರ್ತಾರೆ. ಮಿಸ್ ಮಾಡ್ಕೋಬೇಡಿ, ಹೋಗಿ ಪರ್ಚೇಸ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ಕಾಲ್ ಮಾಡಿ. Address Trends Fashion, Nanjumalige Circle, K R Mohalla, Mysuru.
ಏಯ್, ಯಾವ್ದೋ ಹುಡುಗಿ ಹಾಕೊಂಡು ಹೋಯ್ತಾರ.
ಹೌದು ಮಗ, ಹೌದು, ನಡಿಯೋ.
ಮಕ್ಕಳ ಆಯ್ತು, ನಿಲ್ಸಿ.
ಯಾರೋ ನೀವು?
ಏಯ್, ಬಾರಲ್ಲೇ.
ಅಯ್ಯೋ ಬೋಳಿ ಮಗನೇ,
ಅಯ್ಯೋ ಬೋಳಿ ಮಕ್ಕಳ, ನಿಂತ್ಕೊ ನನ್ನ ಮಗನೇ.
ಎರ್ಗ ನೋವು ಅಂದ್ಬಿಟ್ಟು ನನ್ನ ತಂಗಿನ ಹಾಸ್ಪಿಟಲ್ ಕರ್ತಿದ್ರ ಬಂದ್ ಅಡ್ಡ ಹಾಕೊಂಡೆ. ನಿಂತ್ಕೊ ಬಡ್ಡೆ ಇದ್ದ ಮಗನ.
ಆಕ್ಚುಲಿ ಚೆನ್ನಾಗಿ.
ಎಲ್ಲಾರ್ ಕೈಲೂ ಛೀ ಥೂ ಅಂತ ಉಗಿಸ್ಕೊಂತ ಇದ್ರು. ಅವ್ನು ನಗ್ತಾ ಇದ್ದಿದ್ದ ಕಾರಣನೇ ಆ ಹುಡುಗಿ ಕಣವ.
ಯಾಕೆ ನೀನ್ ಮಾತ್ರ ನಮ್ಮ ಅಮ್ಮನ್ ಮದ್ವೆ ಆಗ್ಬೋದು, ನಾನ್ ನಿಮ್ಮ ಅಮ್ಮನ್ ಮದ್ವೆ ಆಗ್ಬಾರ್ದಾ?
ಅಣ್ಣ ಅಣ್ಣ ಶರ್ಟ್ ತೋರಿಸಿ ಅಣ್ಣ.
ಅಣ್ಣ ಹೇಳಿ ಅಣ್ಣ, ಏನ್ ಬೇಕಿದೆ ಅಣ್ಣ?
ಮೀಡಿಯಂ Medium medium
ಯಾವ್ದಣ್ಣ? medium size ನೋಡಿ ಅಣ್ಣ.
ಅಣ್ಣ ಶರ್ಟ್ ತೋರಿಸಿ, ಚೆನ್ನಾಗೈತೆ ಅಣ್ಣ. ಎಷ್ಟಣ್ಣ ಶರ್ಟ್ ಇದು?
ಎಂಟ್ನೂರು ರೂಪಾಯಿ ಅಣ್ಣ.
ಅಣ್ಣ ಐನೂರು ರೂಪಾಯಿ ಕೊಡ್ತೀನಿ, ಕೊಟ್ಟರು ಕೊಡಿ, ಕೊಡದಿರಿಲ್ಲ.
ಆಯ್ತು ಕೊಡೋಣ, ನಿಂದೇ ಬೋನಿ ಇರ್ಲಿ, ಕೊಡಿ ಅಣ್ಣ.
ಸರಿ ಅಣ್ಣ, thanks ಅಣ್ಣ.
ಆಯ್ತು ಅಣ್ಣ, ಬನ್ನಿ ಮತ್ತೆ ಸಿಗೋಣ.
ಹಿಂದಕ್ಕೂ ಮಾತಾಡ್ನಿಲ್ಲ, ಮುಂದಕ್ಕೂ ಮಾತಾಡ್ನಿಲ್ಲ. ಐನೂರು ರೂಪಾಯಿ ಅಂತಿದ್ದಂಗೆ ಕೊಟ್ಬಿಟ್ರಲ್ಲಪ್ಪ. ಜಾಸ್ತಿ ಕೊಟ್ಬಿಡ್ನ ಕಣಿ ನಾನು ಈ ಶರ್ಟ್ಗ. ತೂ, ನಾನು ಫಸ್ಟು ಹಣ ಮುನ್ನೂರು ರೂಪಾಯಿ ಕೊಟ್ಟರೆ ಕೊಡಲ್ವ ಅನ್ಬೇಕಿತ್ತು. ಯಾಮರ್ಬುಟ್ಟಿ ಯಾಮರ್ಬುಟ್ಟಿ ಏನಾಗದ ಅಣ್ಣ? ಮುನ್ನೂರು ರೂಪಾಯಿ ಕೊಡಿ ಅಂದಿದ್ರ ಮುನ್ನೂರೈವತ್ತಕ್ಕಾದ್ರೂ ಕೊಡ್ತಿದ್ನೇನ ಕಾಣಿ. ಹೋಯ್ತು ಐನೂರು ರೂಪಾಯಿ ಮುನ್ನ ಮುಚ್ಕತ್ತೆ.
ಕುಳ್ಮುಂಡ ಬಂದ್ಲು.
ಅಚ್ಚು, ಹೇಗ್ ಕಾಣಿಸ್ತಿದ್ದೀನಿ?
ಸಖತ್ತಾಗಿ ಏನೋ ಕಾಣಿಸ್ತಿದೀಯ ರಚ್ಚು, ಆದ್ರೆ ಯಾಕೆ ಇಷ್ಟೊಂದು ಸಣ್ಣ ಆಗೋಗಿದೀಯಾ? ಮೊದ್ಲೇ ಚೆನ್ನಾಗಿದೆ, ದಪ್ಪ ದಪ್ಪಕ್ಕೆ ಮುದ್ ಮುದ್ದಾಗೆ. ನೋಡು ಎಷ್ಟೊಂದು ಸಣ್ಣ ಆಗೋಗಿದೀಯ ರಚ್ಚು. ಟೈಮ್ ಟೈಮ್ಗೆ ಊಟ ಮಾಡು, ತುಂಬಾ ಸಣ್ಣ ಆಗೋಗಿದೀಯ ರಚ್ಚು. ರಚ್ಚು ಯಾಕಿಷ್ಟು ಸಣ್ಣ ಆಗೋದೆ?
ಅಂಬಾ,
ಹಾಲ್ ಕುಡಿಬೇಕು, ಹೊಟ್ಟೆ ಶೀತ ಹೋದ.
ಇವತ್ತು ಹಸ್ಕೊಂಡೇ ಇರ್ಬೇಕಾಯ್ತಾ?
ಅದ್ಯಾಕ?
ಅಲ್ಲಿ ನೋಡಲಿ.
ಅವಯ್ ಹಾಲ್ ಕುಡಿತಿರೋದ್ ನಾನೆಲ್ಲ ಆತ ಒದ್ ಕಳಿಸು.
ಹಾಯ್, ನೀವಂದ್ರೆ ನನಗೆ ತುಂಬಾ ಇಷ್ಟ. I love you.
ನನಗೆ ಲವ್ ಅಂದ್ರೆ ಇಷ್ಟ ಇಲ್ಲ.
I love you, please ಒಪ್ಕೊಳ್ಳಿ.
ವಾವ್, ಸಖತ್ತಾಗಿದೆ. ಈ ಕಡೆಯಿಂದ Prasad Jacky, ಆ ಕಡೆಯಿಂದ ಅಪ್ಪು. Really super.
ಇಷ್ಟ ಆಯ್ತಾ?
ಹಾ
ನಿಮಗೂ ನಿಮ್ಮ ಫ್ಯಾಮಿಲಿಗೂ ಇದೇ ಥರ ಗಿಫ್ಟ್ ಬೇಕು ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ three D R A gift ಅಂತ ಒಂದು ಪೇಜ್ ಇದೆ. ಆ ಪೇಜಲ್ಲಿ ಹೋಗಿ ಆರ್ಡ್ರ್ ಮಾಡ್ಬೋದು.
ಹಾ
ಹಾಗೆ ನಂಬರ್ ಕೂಡ ಇದೆ, ವಾಟ್ಸಪ್ಪಲ್ಲಿ ಮೆಸೇಜು ಮಾಡ್ಬೋದು.
ಹೌದಾ, ತುಂಬಾನೇ ಚೆನ್ನಾಗಿದೆ. ನಾನು ಕೂಡ ತ್ರೀ ಡಿ ಆರ್ ಪೇಜ್ಗೆ ಹೋಗ್ಬಿಟ್ಟು ಆರ್ಡರ್ ಮಾಡ್ತೀನಿ. Thank you so much. ನಿಮ್ಮ ಹೆಸರೇನು?
ಮನು ಅಂತ.
ಮನು ಅಂತ. ನಿಮ್ಮ ಹೆಸರು ಚೆನ್ನಾಗಿಲ್ಲ,
ಏ, ಪರವಾಗಿಲ್ಲ, ನಿಮ್ಗೆ ಏನಿಷ್ಟ ಅದನ್ನೇ ಕರೀರಿ.
ಕುಳ್ಮುಂಡ ಅಂತ ಕರೀಲ್ಲ.
ಕುಳ್ಮುಂಡನ.
ಯಜಮಾನ್ರೆ ಬೇಗ ಗೆಳೆಯ ಅಂತ ಕರೀರಿ, ಎಳ್ಬಿಡ್ತೀನಿ ಚೇರ.
ಏಯ್, ಅಷ್ಟೊತ್ತಿನ ಕಾಯ್ಕ ಕುಂತಿರೋದ್ ನಾನು ನಾನು ಎಳೆದು.
ಅಯ್ ಯಾವಾಗ್ಲೂ ಹೇಳದ್ ನಾನು ಚೇರ್ನ.
ಏಯ್, ನಾನು ಏಯ್, ಹೋಗು.
ನಾನು
ನಾನು
ಗಲಾಟೆ ಬೇಡ, ಇಬ್ರು ಹೇಳ.
ಹಾ, ಇಬ್ರು ಹೇಳ.
ಏಯ್ ಕರಿ ಬೇಗ ಗೆಳೆಯ ಅಂತ.
ಏಯ್ ಬೇಕರೆ.
ಗೆಳೆಯ.
ಮಲ್ಲಿಗೆ ಜಡೆಗೆ ಮುಡಿದೋಳೆ.
ಹೊಂಟೋಗು ಹೊಂಟೋಗು ಹೋದಾಗ ಮೆಲ್ ಮೆಲ್ಗ ಅಟ್ಟಿಯಿಂದ ಆಚೆಗಾತಾಗ ಮರ ಗಿತ್ತಿ ಬಾ ಸಾಕು. ಅಪರೂಪಕ್ಕೆ ಮಲ್ಗೋಗ್ ತಂದ್ಕೊಟ್ರೆ ಹಿಂಗೆ ಆಗೋದು. ನೋಡಿ ಲೈಕ ಫೋನ್ ಬಿಜಿಲಿ ಸ್ಟ್ಯಾಂಡ್ ತೆಗಿನೇ ಮರ್ತೋಗವ. ಏಯ್ ಸ್ಟ್ಯಾಂಡ್ ತೆಗಿರ್ಲಾ?
ಅಯ್ಯೋ.
ನಂಗ್ ತಣ್ಣೀರ ಸ್ನಾನ ಮಾಡಕ್ ಆಗಲ್ಲ.
ಏನ?
ನಂಗ್ ತಣ್ಣೀರ ಸ್ನಾನ ಮಾಡಕ್ ಆಗಲ್ಲ.
ತಣ್ಣೀರ ಸ್ನಾನ ಮಾಡಕ್ ಆಗ್ತದ್ರ ಎಲ್ಲಾರ ಇಲ್ಲ ಹೋಟ್ಲಿಗೆ ಹೋಗಿ ಸೇರ್ಕೆ ದುಡ್ಡಾರ ಬರುತ್ತೆ.
ಅಲ್ಲಿ ಅಪ್ಪಾಜಿ ಕೊಡು.
ಹ್ಮ್, ಅಪ್ಪಾಜಿ ಕೊಡ್ತೀನಿ. ಅಪ್ಪಾಜಿಗೆ ನಿನ್ಗೆ ಮೆಟ್ನ ನೋಡ್ದು ಓಡ್ತೀನಿ ಬರೀ.
ಯಜಮಾನ್ರ,
ಹೇಳಪ್ಪ.
ಹೊಲದಲ್ಲಿ ಕೆಲಸ ಮಾಡ್ತಾರ ಆಳ್ಗಳಗ ನೆನ್ನೆ ಕೂಲಿನೂ ಕೊಟ್ಟಿಲ್ಲ, ಇವತ್ತಿನ ಕೂಲಿನೂ ಕೊಡ್ಬೇಕು. ನೀವು ಕೊಟ್ರೆ ಕೊಟ್ಬಿಡ್ತೀನಿ ಯಜಮಾನ್ರ.
ನಡಿ, ಹೊಲದಲ್ಲಿ ಕೆಲಸ ಮಾಡ್ತಿರೋದು ನೋಡ್ಕೊಂಡು
ಹಂಗೆ ಎಲ್ಲ ಪೇಮೆಂಟ್ ಕೊಟ್ಟು ಬರೋದ.
ಸರಿ ಬನ್ನಿ.
ಕೆಲಸ ಯಾವ ಕಡೆ ಮಾಡ್ತಾ ಇದಾರೆ?
ಯಜಮಾನ್ರ ಈ ಕಡೆ.
ಓಹೋ, ಕೆಲಸ ಸಕ್ಕದಾಗೆ ಮಾಡ್ತಾವ್ರೆ.
ಹಾಲು ತಂದಿದ್ದೀನಿ, ತಗೊಳ್ಳಿ.
ಬಾರೆ ಬಾ, ಹಾಲು ತಂದಿದ್ದೀಯಾ? ಕೊಡು ಬಾ.
ಏಯ್, ಏನ್ ಡ್ಯಾನ್ಸ್ ಮಾಡ್ತಿದಾರೆ, ಕುಂಟೆ ಬೆಲೆ ಆಡ್ತಿದಾರೆ. ನಮ್ಮ ಹಳ್ಳಿ ಕಡೆ ಬಂದ್ ನೋಡಿ ಡ್ಯಾನ್ಸು ಅಂದ್ರೆ ಮುಖದಲ್ಲೆಲ್ಲ ತಿಗದಲ್ಲೋ ಬೆವರು ಬರ್ತದೆ. ನಿಮ್ಮಪ್ಪ ಕಟಿಂಗ್ ಸೇವಿಂಗ್ ಮಾಡಿಸ್ಕೊಂಡು ದುಡ್ಡು ಕೊಡ್ದೆ ಕೊಡ್ದೆ ಲೆಕ್ಕ ಬ್ರೀಸ್ ಮಾಡ್ಕನ್ನ. ನೀ ಬೇರೆ ಬೈದೆಯಾ? ದುಡ್ಡು ಕೊಟ್ರೆ ಕಟಿಂಗ್ ಮಾಡ್ತೇನೆ, ಇಲ್ಲಾಂದ್ರೆ ನಿಂಗ್ ಕಟಿಂಗ್ ಮಾಡಲ್ಲ.
ಇಪ್ಪತ್ತೇಳು ವರ್ಷದಿಂದ ಒಂದು ಲೆಕ್ಕ, ಈಗಿಂದ ಒಂದು ಲೆಕ್ಕ.
ನಿಮ್ಮ ಅಪ್ಪನ್ ಲೆಕ್ಕ ಬರ್ಕ ಬರ್ಕೊಂಡು ಆಳ ಖಾಲಿ ಆಗವ, ನಿನ್ ಲೆಕ್ಕ ಇಲ್ಲಿಗೆ ಬರ್ಕಲಿ.
ಹೋಗಿ ಅವ್ರ ಮಗ ಮಗ ಬಂದಿದ್ದಾನಂತ ಹೇಳ.
ಅವ್ರ ಅಪ್ಪನ್ ಮಂಗ ಬಂದ್ರು ಅಷ್ಟೇ, ನನ್ ಮಂಗ ಬಂದ್ರು ಅಷ್ಟೇ, ದುಡ್ಡು ಕೊಟ್ರೆ ಕಟಿಂಗ್ ಮಾಡ್ತೀನಿ, ಇಲ್ಲಾಂದ್ರೆ ಮಾಡಲ್ಲ.